ಪ್ರೀತಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಈ ದಿನ ಆರೋಗ್ಯದ ಮಾಹಿತಿಯಲ್ಲಿ ಬೇಬಿ ಕೇರ್ ಪೇರೆಂಟಿಂಗ್ ಅಂತ ಹೇಳಿದ್ರೆ ನವಜಾತ ಶಿಶುವಿನ ಒಂದು ಆರೋಗ್ಯದ ಮಾಹಿತಿಯನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಒಂದು ಯೂಟ್ಯೂಬ್ನಲ್ಲಿ ಈಗಾಗಲೇ ಹಾಕಿರುವಂತಹ ಮಕ್ಕಳ ಬಗೆಗಿನ ವಿಡಿಯೋಗಳಲ್ಲಿ ಒಬ್ಬ ತಾಯಿ ಕೇಳ್ತಾ ಇದ್ದಾಳೆ, ಮೇಡಮ್, ಆರು ತಿಂಗಳ ಒಳಗಿನ ಎರಡು ತಿಂಗಳ ಮಗುವಿಗೆ ನೀರನ್ನ ಕುಡಿಸಬಾರ್ದು ಅಂತ ಹೇಳ್ತಾರೆ, ಕುಡಿಸದೆ ಹೇಗೆ ನಿಭಾಯಿಸೋದು ಅಂತ ಕೇಳಿದ್ರು ಒಬ್ರು ತಾಯಿ. ಅವರಿಗೆ ಆ ಕ್ಷಣ ಒಂದು ಕಮೆಂಟನ್ನು ಹಾಕ್ಬಿಟ್ಟು ನಾನು ಹೇಳ್ದೆ, ಒಂದೆರಡು ಚಮಚ ನೀರುಗಳನ್ನ ಕುಡಿಸಿ ಅಂತ. ಆಯ್ತಾ? ಈಗ ಒಂದು ಗುಟುಕು ಹನಿ ನೀರನ್ನ ಕೂಡ ನೀವು ಮಕ್ಕಳಿಗೆ ಕುಡಿಸ್ಬೇಡಿ ಅಂತ ವೈದ್ಯರು ಹೇಳ್ತಾರೆ, ಹೌದಾ? ಆರು ತಿಂಗಳ ತನಕ ತಾಯಿಯ ಎದೆ ಹಾಲನ್ನ ಬಿಟ್ಟು ಬೇರೆ ಏನನ್ನೂ ಸಹ ಮಕ್ಕಳ ಬಾಯಿಗೆ ಹಾಕಬಾರ್ದು ಅಂತ. ಸರಿ, ಆಯ್ತು, ಹಾಕೋದ್ ಬೇಡ. ಏನಾಗತ್ತೆ ಹಾಕಿದ್ರೆ ಅಂದ್ರೆ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಹೆಚ್ಚು, ಜೀರ್ಣಕ್ರಿಯೆ ಸಮಸ್ಯೆ ಉಂಟಾಗತ್ತೆ ಅಂತ ಹೇಳ್ತಾರೆ. ಮಗುವಿನ ಜಠರ ಬೆಳೆಯುವ ಹಂತ, ಅಲ್ಲಿ ಯಾವುದೇ ರೀತಿಯ ಘಾಸಿ ಆಗ್ಬಾರ್ದು, ಅದರ ಬೆಳವಣಿಗೆಗೆ ಅಡಚಣೆ ಉಂಟಾಗಬಾರ್ದು, ಅದಕ್ಕೆ ಶೀತ, ಥಂಡಿ, ಕಫ ಇಂತಹ ಬಹಳಷ್ಟು ಬೇರೆ ಬೇರೆಯ ಕಾಯಿಲೆಗಳು ಬಂದ್ಬಿಡುವ ಸಾಧ್ಯತೆಗಳಿರುತ್ತೆ. ನೀರಿನ ಮೂಲಕ ಮಗುವಿನ ದೇಹದ ಒಳಗಡೆ ಹಾ ವೈರಸ್ಸು, ಬ್ಯಾಕ್ಟೀರಿಯಾ ಇವೆಲ್ಲವೂ ಕೂಡ ಸೇರಿಕೊಳ್ಳುವ ಸಾಧ್ಯತೆಗಳಿರತ್ತೆ ಅನ್ನೋದು ವೈದ್ಯರ ಹೇಳುವಂತಹ ಹಲವಾರು ಕಾರಣಗಳಲ್ಲಿ ಒಂದಿಷ್ಟು. ಆಯ್ತಾ ಸ್ನೇಹಿತರೆ, ನನ್ನ ತಾಯಿ, ಅವರ ತಾಯಿ, ಎಲ್ಲ ತಾಯಂದ್ರು ಕೂಡ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ನೀರು ಕುಡಿಸಿದ್ದಾರೆ. ಪ್ರಮಾಣ ಅರಿತು ಕುಡಿಸಿದಾಗ ಅದು ಮಗುವಿಗೆ ಖಂಡಿತವಾಗಿಯೂ ಅವಶ್ಯಕತೆ ಇರತ್ತೆ. ಯಾಕಿರತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು ಫುಡ್. ಸ್ನೇಹಿತರೆ, ಬಹಳಷ್ಟು ಜನ ತಾಯಂದ್ರಿಗೆ ಎದೆಯ ಹಾಲು ಕೂಡ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾಗತ್ತೆ. ಆ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾಗತ್ತೆ. ತಾಯಿ ಸೇವಿಸುವ ಆಹಾರ ಅನ್ನೋದು ಬಹಳ ಮುಖ್ಯ. ನೋಡಿ, ಡಾಕ್ಟರ್ಗಳು ಎಷ್ಟು ಸುಲಭವಾಗಿ ಹೇಳ್ತಾರೆ ಅಂದ್ರೆ, ಯಾವುದೇ ಪ್ರಾಣಿಗಳಲ್ಲೂ ಕೂಡ ಎಳೆ ಮಗುವಿಗೆ, ಯಾವುದೇ ಪ್ರಾಣಿಗಳಲ್ಲೂ ಎಳೆ ಮಗುವಿಗೆ ನೀರನ್ನ ಯಾವುದೇ ಪ್ರಾಣಿಗಳು ಕುಡಿಸೋದಿಲ್ಲ ಅನ್ನೋದು ಒಂದು ತರ್ಕ. ಆದ್ರೆ ಮನುಷ್ಯ ತಾನಾಗಿ ಬೆಳೆದಿರುವಂತಹ ತರಕಾರಿಗಳನ್ನ, ಹಣ್ಣು ಹಂಪಲುಗಳನ್ನ ತಿಂದು ಬದುಕಿಲ್ಲ, ತಾನು ಸ್ವತಃ ತಯಾರಿಸಿಕೊಂಡು ಬದುಕ್ತಾ ಇದ್ದಾನೆ ಆಹಾರವನ್ನ. ಆ ಬೇಯಿಸಿದ ಆಹಾರ, ತಾಯಿಯಾದವಳು ಬ್ರೆಡ್ಡು, ಬನ್ನು, ಬಿಸ್ಕೆಟು ಬಾಣಂತಿಯಲ್ಲಿ ಇರುವಾಗ ಸೇವಿಸಿದ್ರೆ ಸಹಜವಾಗಿರುವವರಿಗೆ ಅವೆಲ್ಲ ಸೇವಿಸಿದಾಗ ಮಲಮೂತ್ರಾದಿಗಳು ಕಟ್ಟತ್ತೆ ಅಲ್ವಾ? ಬಾಣಂತಿಗೆ ಮಲಬದ್ಧತೆ ಆಗ್ತಾ ಇದೆ ಅಂತ ಹೇಳಿದಾಗ ಬಾಣಂತಿಯ ಎದೆ ಹಾಲನ್ನು ಸೇವಿಸಿರುವಂತಹ ಮಗುವಿಗೂ ಕೂಡ ಮಲಬದ್ಧತೆ ಉಂಟಾಗತ್ತೆ, ಹೊಟ್ಟೆ ನೋವು ಬರತ್ತೆ, ನಾಲಿಗೆ ಒಣಗಿ ಬರತ್ತೆ. ಇಂಥದ್ದೆಲ್ಲ ಪರಿಸ್ಥಿತಿಗಳನ್ನ ಮಕ್ಕಳು ಕೂಡ ಎಳವೆಯಲ್ಲಿ ಅನುಭವಿಸ್ತಾರೆ.
ನೋಡಿ, ಬಾಣಂತಿಯಾದವಳು ಬ್ರೆಡ್ಡು, ಬನ್ನು, ಮನೆಯಲ್ಲಿ ಕೊಡುವ ಆಹಾರಕ್ಕಿಂತ ಹೊರಭಾಗದ ಆಹಾರಗಳನ್ನು ಸೇವಿಸೋದು ಇಂದಿನ ದಿನಗಳಲ್ಲಿ ಯಥೇಚ್ಛ. ಹಳೆ ಕಾಲದ ಮಕ್ಕಳಿಗಾದ್ರೂ ಬಾಯಾರಿಕೆ ಆಗದೆ ಇರ್ಬೋದು, ಇಂದಿನ ಕಾಲದ ಬಾಣಂತಿಯರಿಗೆ ನಾಲಿಗೆ ಕಟ್ಟಿಸ್ಲಿಕ್ಕಾಗೋದಿಲ್ಲ. ಪ್ರತಿಯೊಂದು ಆಹಾರವನ್ನ ಸೇವಿಸಿಯೇ ಸೇವಿಸ್ತಾರೆ. ಅದರಲ್ಲೂ ಯಥೇಚ್ಛವಾಗಿ ಬ್ರೆಡ್ಡು, ಬನ್ನು, ಕಾಫಿ ಅಂದ್ರೆ ಉಷ್ಣಕಾರಿಯಾಗಿರುವಂತಹ ಆಹಾರವನ್ನ ಹೆಚ್ಚು ಸೇವಿಸೋದ್ರಿಂದ ಬಾಣಂತಿ ಲೇಹ ಗಿಹ ಅಂತೂ ಸೇವಿಸ್ಬಿಟ್ರೆ ಮುಗ್ದೇ ಹೋಯ್ತು. ಯಾವ ಮಗು ಯಾವ ಮಗು ರಾತ್ರಿ ಬೆಳಗು ಎಲ್ಲ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕಿರ್ಚ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಎದೆ ಹಾಲು ಸೇವಿಸ್ಕೊಂಡು ಹೊಟ್ಟೆ ಉಬ್ಬರ ಕಾಣಿಸ್ತಿರ್ಬೋದು, ಹೊಟ್ಟೆಯ ಸಂಕಟ ಆಗ್ತಾ ಇರ್ಬೋದು, ನಾಲಿಗೆ ಒಣಗಿ ಒಣಗಿ ಬರ್ತಾ ಇರ್ಬೋದು. ಇಂಥದ್ದೆಲ್ಲ ಸಮಸ್ಯೆಗಳನ್ನ ತಾಯಿಯಾದವಳು ಗುರುತಿಸ್ಬೇಕು. ಆ ಮಗುವಿಗೆ ಎರಡು ಹನಿ ನೀರನ್ನ ಖಂಡಿತವಾಗಿಯೂ ನೋಡಿ, ಎಮ್ ಎಲ್ ಅಂತ ಇರುತ್ತೆ, ಒಂದ್ ಎಮ್ ಎಲ್ ಎರಡು ಎಮ್ ಎಲ್ ಇಷ್ಟು ನೀರು ಕುಡಿಸಿದ್ರು ಬೇಕಾದಷ್ಟಾಗತ್ತೆ. ಆದ್ರೆ ತಣ್ಣೀರು ಕುಡಿಸ್ಬಾರ್ದು. ಒಂದು ನೆನ್ಪಿಟ್ಕೊಳ್ಳಿ, ತಣ್ಣೀರನ್ನ ಕುಡಿಸಬಾರ್ದು. ಕಾಯಿಸಿ ಆರಿಸಿರುವಂತಹ ನೀರನ್ನ ನೀವು ಏನ್ ಮಾಡ್ಬೋದು, ಬೇಕಾದ್ರೆ ಎದೆಯ ಹಾಲನ್ನ ಹಿಂಡಿ ಅದರ ಜೊತೆಗೆ ಈ ನೀರನ್ನ ಬೆರೆಸಿ ನೀವು ಕುಡಿಸ್ಬೋದು. ಬಹಳಷ್ಟು ಜನರ ಬಾಣಂತಿಯರು ಸೇವಿಸುವ ಆಹಾರದ ಮೇಲೆ ಹಾಲು ದಪ್ಪ ಆಗತ್ತೆ, ಅದರ ರುಚಿ ಕೂಡ ಬದಲಾಗತ್ತೆ, ಸಿಹಿಯಾಗ್ಬೋದು, ಕಹಿಯಾಗ್ಬೋದು. ಆ ಸೇವಿಸಿರುವಂತಹ ಆಹಾರದ ಮೇಲೆ ಮಗುವಿಗೂ ಕೂಡ ನಾಲಿಗೆ ಒಣಗಿ ಬರ್ಬೋದು. ಇದು ಆ ಹೀಗಾದಾಗ ಮಗುವಿಗೆ ನೀರಿನ ಅವಶ್ಯಕತೆ ಇರತ್ತೆ, ಇರೋದಿಲ್ಲ. ಮತ್ತೆ ಹಾಲನ್ನೇ ಕುಡಿಸಿ ಅಂತ ಹೇಳಿದ್ರೆ ಹ ಹಾಲು ನಾಲಿಗೆಯ ಪದರದ ಮೇಲೆ ನಿಂತುಬಿಟ್ಟು ಆ ನಾಲಿಗೆ ಎಲ್ಲ ಒಣಗಿ ಬಂದಾಗ ಆ ಆಗ ನೀರಿನ ಅವಶ್ಯಕತೆ ಇರತ್ತೆ. ಕೊನೆಯ ಪಕ್ಷ ಒದ್ದೆ ಬಟ್ಟೆಯಲ್ಲಿ ನಾಲಿಗೆಯನ್ನು ಶುದ್ಧ ಮಾಡೋದಾದ್ರೂ ನೆನ್ಪಿಟ್ಕೊಳ್ಬೇಕು ತಾಯಂದ್ರು. ನೋಡಿ, ಆ ಹಾಲು, ದಪ್ಪ ಹಾಲು ಚೀಪಿ ಚೀಪಿ ನಾಲಿಗೆ ಎಲ್ಲ ಮೇಲ್ಗಡೆ ಬಿಳಿಯಾಗಿ ಹಿಟ್ಟು ಕುತ್ಕೊಂಡಿರತ್ತೆ, ಅದು ಒಣಗಿಸತ್ತೆ ನಾಲಿಗೆಯನ್ನ. ಆಗ ಮಗುವಿಗೆ ಬಾಯಾರಿಕೆ ಆಗತ್ತೆ, ಕಿಟಾರ್ನೆ ಕಿರ್ಚ್ಕೊಂಡು ಅಳತ್ವೆ ಅವು. ರಾತ್ರಿ ನಿದ್ದೆ ಮಾಡ್ಬೇಕಾದ್ರೆ ಬಾಯೆಲ್ಲ ಒಣಗ್ ಬಂತು ಅಂದ್ರೆ ಉಸಿರಾಟಕ್ಕೆ ಕಷ್ಟ ಆಗತ್ತೆ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಎಳೆ ಮಕ್ಕಳಿಗೆ. ಆಗ ಅವು ಅಳತ್ತೆ ನೀರ್ ಬೇಕು ಅಂತ ಹೇಳ್ಕೊಂಡು. ತಾಯಂದ್ರು ಕೊಡಬಾರ್ದು ಅಂತ ಅನ್ಕೊಂಡ್ಬಿಟ್ರೆ ಬಹಳ ಕಷ್ಟ ಆಗತ್ತೆ. ಎದೆಯ ಹಾಲಿನ ತೆಳು ಮತ್ತೆ ದಪ್ಪ ಇರುವುದನ್ನ ನೀವು ಪ್ರತಿಯೊಂದನ್ನು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ತಾ ಕೂತ್ಕೊಳ್ಳೋದಿಲ್ಲ. ಸಹಜವಾಗಿ ಎದೆಯ ಹಾಲು ಬಾಣಂತಿಯರ್ದು ನೀರಿನಷ್ಟೇ ತೆಳುಗಿರತ್ತೆ. ಹಾ ಸಹಜವಾಗಿ ಬಾಣಂತಿಯರ ಎದೆಯ ಹಾಲು ನೀರಿನಷ್ಟೇ ತೆಳ್ಳಗಿರತ್ತೆ. ಹಾ ದನದ ಹಾಲಿನ ಹಾಗೆ ದಪ್ಪ ದಪ್ಪವಾಗಿ ಬಾಣಂತಿಯ ಹಾಲು ಬಂತು ಅಂತ ಹೇಳಿದ್ರೆ ನಿಜವಾಗಿಯೂ ಮಗುವಿಗೆ ಬಾಯಾರಿಕೆ ಆಗತ್ತೆ. ಆದ್ರಿಂದ ಎಷ್ಟು ಕುಡಿಸ್ಬೋದು ಅಂತ ಹೇಳಿದ್ರೆ ಪುಟಾಣಿ ಚಮಚದಲ್ಲಿ ಒಂದು ಚಮಚ ಎರಡು ಚಮಚ ನೀರನ್ನ ಖಂಡಿತವಾಗಿಯೂ ಮಗುವಿಗೆ ದಿನದಲ್ಲಿ ಮೂರು ಬಾರಿ ಕೊಡ್ಬೋದು. ಹೆಚ್ಚು ಆಗೋದಿಲ್ಲಪ್ಪ, ಅರ್ಧ ಲೋಟದ ಒಳಗಡೆನೆ ನೀರನ್ನ ಕುಡಿಸ್ಬೋದು. ಹಾ ಯಥೇಚ್ಛವಾಗಿ ಲೋಟ ಲೋಟಗಟ್ಟಲೆ ಮಗುವಿಗೆ ನೀರನ್ನ ಖಂಡಿತ ಕೊಡಬೇಡಿ. ಇನ್ನೂ ವಿಶೇಷವಾಗಿ ನೀವು ಎಣ್ಣೆ ಮಸಾಜ್ ಮಾಡ್ತಾರೆ, ಈಗ ಮಗುವಿಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸೋದು ನಮ್ಮ ಭಾಗದಲ್ಲೆಲ್ಲ ಪ್ರಚಲಿತದಲ್ಲಿದೆ. ಹಾಗೆ ಆಯಿಲ್ ಮಸಾಜ್ ಮಾಡಿದಾಗ ದೇಹ ಸ್ಟ್ರೈನ್ ಆಗತ್ತೆ. ಹಾ ಜಿಮ್ಮಿಗೆ ಹೋದ ಅನುಭವ ಮಗುವಿಗಾಗೋದ್ರಿಂದ ಜಿಮ್ನಾಸ್ಟಿಕ್ ಹೋದ ಹಾಗೆ ಆಗತ್ತೆ ಅದಕ್ಕೆ. <laughs> ಹಾ, ಜಿಮ್ನಾಸ್ಟಿಕ್ ಮಾಡ್ದ ಹಾಗೆ ಆಗತ್ತೆ, ಜಿಮ್ಮಿಗೆ ಹೋದ ಅನುಭವ ಆಗತ್ತೆ. ಆವಾಗ ಅದಕ್ಕೆ ಬಾಯಾರಿಕೆ ಆಗತ್ತೆ. ಹಾಗೆ ಎಣ್ಣೆಯನ್ನ ಹಚ್ಚಿದಾಗ ಸ್ನಾನಕ್ಕೆ ಹೋಗುವ ಮೊದಲು ಒಂದ್ ಚಮಚ, ಒಂದೇ ಒಂದ್ ಚಮಚ ನೀರನ್ನ ನಾ ನಾಲಿಗೆಗೆ ತಣ್ಣಗಾಗಿಸ್ಬೇಕಾಗತ್ತೆ. ಸುಸ್ತಾಗತ್ತೆ ಅದಕ್ಕೆ ದೇಹಕ್ಕೆ. ಆಮೇಲೆ ಬಿಸಿ ಬಿಸಿ ನೀರು ಹಾಕೊಂಡು ಬಂದಾಗ ಖಂಡಿತವಾಗಿಯೂ ಮಕ್ಕಳಿಗೆ ಬಿಸಿ ನೀರು ಹಾಕಬೇಡಿ. ನಮ್ಮ ಉಗುರು ಬೆಚ್ಚಗಿನ ನೀರು ಅಂತ ಹೇಳ್ತೀವಿ, ಅದಕ್ಕಿಂತ ಸ್ವಲ್ಪ ಥಂಡಿ ಆಗದೆ ಇರುವ ಹಾಗೆ, ಮಗುವಿಗೆ ಮೈ ಚರ್ಮ ಸುಡದೇ ಇರುವ ಹಾಗೆ ನೀರನ್ನ ಹಾಕ್ಕೊಂಡು ಬನ್ನಿ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಎದೆ ಹಾಲು ಕೊಟ್ರೆ ಬೇಡ ಅನ್ಸ್ಬಿಡುತ್ತೆ, ಯಾಕಂದ್ರೆ ಬಾಯಾರಿಕೆ, ಒಂದು ಹನಿ ನೀರು ಬೇಕಾಗಿರುತ್ತೆ. ಬಿಸಿ ಬಿಸಿ ನೀರನ್ನ ಕುಡಿಸ್ಬೇಡಿ ಮಗುವಿಗೆ. ಮತ್ತೆ ಕಾಯಿಸಿ ಆರಿದ ನೀರನ್ನ ಹಾ ಚೆನ್ನಾಗಿ ಕಾಯಿಸಿರ್ಬೇಕು. ಬ್ಯಾಕ್ಟೀರಿಯಾಗಳು ವೈರಸ್ಗಳು ಎಲ್ಲ ಸತ್ತೋಗಿರ್ಬೇಕು ಕಾದ ಮೇಲೆ ನೀರು. ಹಾ ಹಾ ಹಾಗೆ ಒಂದು ಎರಡು ಚಮಚಗಳನ್ನ ನೀರು ಸ್ನಾನ ಮಾಡಿದ ನಂತರ ಮೊದಲು ಒಂದು ಚಮಚ ನೀರು ಕುಡಿಸಿ, ಆಮೇಲೆ ಎದೆಯ ಹಾಲನ್ನು ಕೊಡಿ. ಯಾವ ಕಾರಣಕ್ಕೂ ಏನೂ ಕೂಡ ತೊಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ನನ್ನ ಮಗಳನ್ನ ಕೂಡ ನಾನು ಬೆಳೆಸಿದ್ದೇನೆ, ನನ್ನ ತಾಯಿ ಕೂಡ ನನ್ನನ್ನು ಬೆಳೆಸಿದ್ದಾರೆ. ಒಂದು ದಿನ ಕೂಡ ರಾತ್ರಿ ರಚ್ಚೆ ಹಿಡಿದು ಅಳೋದಾಗ್ಲಿ, ಆ ಅಥವಾ ಇನ್ನು ಬೇರೆಯ ಸಮಯದಲ್ಲಿ ಕಿರ್ಚಾಟ ಮಾಡೋದಾಗ್ಲಿ ಮಕ್ಕಳು ಕಡಿಮೆ ಮಾಡ್ತವೆ. ಆರೋಗ್ಯದ ಸಮಸ್ಯೆ ಬೇರೆ ಇದ್ದಾಗ ಅದು ಬೇರೆ ಸಮಸ್ಯೆ ಆಗತ್ತೆ. ಲಿವಿಂಗ್ ಲೈಫ್ ಇರತ್ತಲ್ಲ, ನಿಜವಾಗಿಯೂ ಹೆಲ್ದಿ ಆಗಿರುವಂತಹ ಪೀರಿಯಡ್ನಲ್ಲಿ ಮಕ್ಕಳು ಒಂದರಿಂದ ತಿಂಗಳಿಂದ ಆರನೇ ತಿಂಗಳ ತನಕ ಒಂದು ಜ್ವರ, ಕೆಮ್ಮು, ಕಫ ಬರಬಾರ್ದು. ಇಂಜೆಕ್ಷನ್ ಕೊಟ್ಟಾಗ ಒಂದು ಬಿಟ್ಟು ಒಂದು ರಾತ್ರಿ ಕೂಡ ಅವು ಕಿರ್ಚಿ ಅಳುವಂತಹ ಅವಕಾಶಗಳೇ ಇರೋದಿಲ್ಲ. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಊಟ ಅಂದ್ರೆ ಎದೆ ಹಾಲು, ಆ ಕಣ್ ತುಂಬ ನಿದ್ದೆ ಇದೆ ಅಂತ ಹೇಳಿದ್ರೆ ಮಕ್ಕಳು ಅಳೋದೇ ಇಲ್ಲ. ಹೆಚ್ಚಿನ ಸಮಯ ನಿದ್ದೆ ಮಾಡ್ಬಿಟ್ಟು ಚೆನ್ನಾಗಿ ನಗಾಡ್ಕೊಳ್ತಾ ಆಟಾಡ್ಕೊಳ್ತಾ ಇದ್ಬಿಡುತ್ತೆ. ಗೊತ್ತಾಯ್ತಾ? ಯಾವ ಕಾರಣಕ್ಕೂ ಮಕ್ಕಳು ಅಳ್ತಾ ಇದ್ದಾವೆ ಅಂದ್ರೆ ಹಲವಾರು ಕಾರಣಗಳಿರುತ್ತೆ. ಬಹಳಷ್ಟು ಕಾರಣಗಳನ್ನ ನಾನು ನನ್ನ ಚಾನೆಲ್ನಲ್ಲಿ ಈಗಾಗಲೇ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೇನೆ. ಇದು ಕೂಡ ಅದ್ರ ಜೊತೆಗೆ ಒಂದು ಸೇರ್ಕೊಳ್ಳುತ್ತೆ. ನೀರನ್ನ ಖಂಡಿತವಾಗಿಯೂ ಕುಡಿಸಿ, ಲಿಮಿಟ್ ಆಗಿ ಕುಡಿಸಿ. ಆಮೇಲೆ ಬ್ಯಾಕ್ಟೀರಿಯಾ ವೈರಸ್ಗಳೆಲ್ಲ ನೀರಿನ ಮೂಲಕ ದೇಹದ ಒಳಗೆ ಹೋಗದೆ ಇರುವ ಹಾಗೆ ಒಳ್ಳೆಯ ರೀತಿಯಲ್ಲಿ ಕಾಯಿಸಿ ತಣಿಸಿ ಒಂದು ಚಮಚ ಎರಡು ಚಮಚ ಮಾತ್ರ ಕುಡಿಸಿ, ಹೆಚ್ಚಿಗೆ ಕುಡಿಸ್ಲಿಕ್ಕೆ ಹೋಗಬೇಡಿ. ನಿಮ್ಮ ಆಹಾರ ಅನ್ನೋದು ಬಾಣಂತಿ ಬಾಯಿ ಕಟ್ಟಲೇಬೇಕು. ಬಹಳಷ್ಟು ಜನ ಹೇಳ್ತಾರೆ ಬಾಯಿ ಕಟ್ಟಬಾರ್ದು, ಬಾಯಿ ಕಟ್ಟಬಾರ್ದು. ಈಗಿನ ಕಾಲದ ಫುಡ್ಗಳನ್ನು ನೋಡಿದಾಗ ಬಹಳ ಭಯ ಆಗತ್ತೆ. ಮಕ್ಕಳಿಗೆ ಇನ್ಫೆಕ್ಷನ್ ಆಗೋದೇ ತಾಯಿಯ ಎದೆ ಹಾಲಾಗ್ಬಿಟ್ಟಿದೆ ಇವಾಗ, ಗೊತ್ತಾಯ್ತಾ? ಹೊಟ್ಟೆ ಉಬ್ಬರ್ಸತ್ತೆ ಅಂದ್ರೆ ತಾಯಿ ಎದೆ ಹಾಲು ಕುಡ್ದೇನೆ ಹೊಟ್ಟೆ ಉಬ್ಬರ್ಸ್ಬೇಕು. ಮತ್ತೆ ಯಾಕೆ ಸುಮ್ ಸುಮ್ಮನೆ ಗ್ಯಾಸ್ ಟ್ರಬಲ್ ಆಗತ್ತೆ ಮಗುಗೆ? ತಾಯಿಯಾದವಳು ಸೇವಿಸಿದ ಆಹಾರದ ಮೇಲೇನೆ ಮಗುವಿನ ಆರೋಗ್ಯ ಅನ್ನೋದು ನಿರ್ಧಾರ, ಗೊತ್ತಾಯ್ತಾ? ಆದ್ರಿಂದ ಯಾವುದೇ ಕಾರಣಕ್ಕೂ ತಾಯಿಯಾದವಳ ಎದೆಯ ಹಾಲು ಉಷ್ಣ ಆಗದೆ ಇರುವ ಹಾಗೆ, ವಾಯುವಿನ ಒತ್ತಡವನ್ನ ಮಗುವಿಗೆ ತುಂಬಿಸದೇ ಇರುವ ಹಾಗೆ ತಾಯಿಯಾದವಳ ಆಹಾರ ಕ್ರಮ ಇರಬೇಕು. ಸೊಪ್ಪು, ತರಕಾರಿ, ಹಣ್ಣು, ಹಂಪಲು ಯಾವ್ದು ಬೇಕಾದ್ರೂ ತುಂಬಾ ಉತ್ತಮವಾಗಿ ಸೇವಿಸಿ.
ಆದಷ್ಟು ಆರು ತಿಂಗಳ ತನಕ ಹೆಚ್ಚು ಬ್ರೆಡ್ಡು, ಬನ್ನು, ಅತಿಯಾದ ಕಾಫಿ, ಒಂದು ಲೋಟ ಕಾಫಿ, ಎರಡು ಲೋಟ ಕಾಫಿ ಓಕೆ, ಅತಿಯಾಗಿ ಲಿಮಿಟ್ ಮೀರಿದ ಹಾಗೆ ಸೇವಿಸೋದು ತಪ್ಪು. ಹಸಿವು ಜಾಸ್ತಿ ಆಗತ್ತೆ ಬಾಣಂತಿಗೆ ಖಂಡಿತ. ಅದಕ್ಕೆ ಬೇರೆ ಬೇರೆ ರೀತಿಯ ವಿಟಮಿನ್ಗಳು ಸೇರುವ ಹಾಗೆ ಆಹಾರಗಳನ್ನು ಹೊಂದಿಸಿಕೊಂಡು ಸೇವಿಸಿ. ಒಂದೇ ರೀತಿಯ ಆಹಾರ ಕ್ರಮವನ್ನು ಸೇವಿಸಬೇಡಿ. ಯಾವ ಬಾಣಂತಿಯ ಮಗು ಅಳದೆ, ಕಿರ್ಚಿದೆ, ನಗಾಡ್ತಾ, ಆಟಾಡ್ಕೊಳ್ತಾ ಆರು ತಿಂಗಳ ಸಮಯವನ್ನ ಕಳೆಯುತ್ತೋ ಅದು ನಿಜವಾಗಿರುವಂತಹ ಮಗುವಿನ ಲಕ್ಷಣ ಮತ್ತೆ ನಿಜವಾದ ಬಾಣಂತಿಯ ಲಕ್ಷಣ. ಆಕೆ ನಿಜವಾಗಿ ಉತ್ತಮವಾಗಿರುವಂತಹ ಆಹಾರ ಸೇವಿಸ್ತಾ ಇದ್ದಾಳೆ ಅಂತ ಅರ್ಥ, ಮಗುವಿಗೆ ಒಳ್ಳೆಯ ಪಾಲನೆ ಸಿಗ್ತಾ ಇದೆ ಅಂತ ಅರ್ಥ. ಸರಿನಾ? ಧನ್ಯವಾದಗಳು. ಮುಂದಿನ ವಿಶೇಷವಾಗಿರುವಂತಹ ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗ್ತೇನೆ. ನಿಮ್ಮ ಸಮಸ್ಯೆಗಳು ಯಾವುದಾದ್ರೂ ಮಗುವಿನ ವಿಷಯದಲ್ಲಿದ್ದರೆ ಖಂಡಿತವಾಗಿಯೂ ಕಮೆಂಟ್ಗಳ ಮೂಲಕ ಕೇಳಿ, ನಾನು ಅದರ ಮೇಲೆ ಮತ್ತೆ ವಿಡಿಯೋಗಳನ್ನು ಮಾಡಿ ಹಾಕುತ್ತೇನೆ. ಆಯ್ತಾ? ಧನ್ಯವಾದಗಳು. ಶುಭವಾಗಲಿ.